ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಮಹಿಳಾ ಪತ್ರಕರ್ತೆ ರಾಧಾ ಹಿರೇಗೌಡರ ಪ್ರಶ್ನೆಗೆ ಅಪ್ರಬುದ್ಧ ಹೇಳಿಕೆ ನೀಡಿದ ಶಾಸಕ ಆರ್.ವಿ. ದೇಶಪಾಂಡೆ ವಿರುದ್ಧ ಸುನಿಲ್ ಹೆಗ್ಡೆ ಆಕ್ರೋಶ. ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತೆ, ಗ್ಯಾರಂಟಿ ನ್ಯೂಸ್ ಸಂಪಾದಕಿ ರಾಧಾ ಹಿರೇಗೌಡರು ಉತ್ತರ ಕನ್ನಡ ಜಿಲ್ಲೆಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಮಹಿಳೆಯರಿಗೆ ಹೆರಿಗೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ತಮ್ಮ ಸರ್ಕಾರ ಅಧಿಕಾರದಲ್ಲಿದೆ, ಆಸ್ಪತ್ರೆ ಯಾವಾಗ ಎಂದು ಪ್ರಶ್ನಿಸಿದಾಗ ಮಹಿಳೆಯರಿಗೆ ಅವಮಾನಿಸುವ ರೀತಿಯಲ್ಲಿ ಸಾರ್ವಜನಿಕರ ಮುಂದೆ ಮಹಿಳೆ ಎನ್ನದೇ ತಾವು ಹಿರಿಯ ಶಾಸಕರಾಗಿದ್ದು 9 ಬಾರಿ ಶಾಸಕರಾದ ಇವರು ತಮ್ಮ ಪಕ್ಷ ನೀಡುತ್ತಿರುವ ಗೃಹಲಕ್ಷ್ಮಿ ಶಕ್ತಿ ಯೋಜನೆಗೆ ಪೂರಕವಾಗಿ ಬಹಿರಂಗವಾಗಿ ಸಮರ್ಥಿಸಿಕೊಳ್ಳುವ ಇಂಥವರು ಈ ರೀತಿ ಒಬ್ಬ ಮಹಿಳೆಗೆ ಅವಮಾನಿಸಿದ್ದನ್ನು ಖಂಡಿಸಿ ಹಳಿಯಾಳದಲ್ಲಿ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿ ಆಕ್ರೋಶ ವ್ಯಕ್ತಪಡಿಸಿದ ಬಿಜೆಪಿ ಮಾಜಿ ಶಾಸಕ ಸುನಿಲ್ ಹೆಗ್ಡೆಯವರು, ಇವರು ವಯಸ್ಸಿಗೆ ತಕ್ಕಂತೆ ಮಾತನಾಡದಿದ್ದರೂ ಪರವಾಗಿಲ್ಲ, ಒಬ್ಬ ಮಹಿಳೆಗೆ ಗೌರವ ಕೊಡುವುದನ್ನು ತಿಳಿದುಕೊಳ್ಳಬೇಕು. ತಮ್ಮ ಪಕ್ಷದ ಕೇಂದ್ರ ನಾಯಕರಾದ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಇವರೂ ಕೂಡ ಮಹಿಳೆಯರಾಗಿದ್ದು, ಇದು ಯಾವ ರೀತಿ ಮಹಿಳೆಯರ ಮೇಲೆ ಗೌರವ ವರ್ತನೆ ಇದೆ ಎನ್ನುವುದನ್ನು ಕಾಂಗ್ರೆಸ್ಸಿನ ಹಿರಿಯ ನಾಯಕರು ಗಮನಹರಿಸಿ ಇವರ ಮೇಲೆ ಸೂಕ್ತ ಕ್ರಮ ಜರುಗಿಸದಿದ್ದರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ಪಕ್ಷದಿಂದ ಹೋರಾಟ ಮಾಡುವುದಾಗಿ ಎಚ್ಚರಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಮೊನ್ನೆ ದಿನ ಹಳಿಯಾಳದ ಶಾಸಕರಾದ ಸನ್ಮಾನ್ಯ ಆರ್.ವಿ. ದೇಶಪಾಂಡೆಯವರು ಒಂದು ಪತ್ರಕರ್ತೆ, ಮಹಿಳಾ ಪತ್ರಕರ್ತೆ ಕೇಳಿದಂಥ ಪ್ರಶ್ನೆಗೆ ಉತ್ತರಿಸುತ್ತಾ ಒಂದು ಅಪ್ರಬುದ್ಧವಾದಂಥ, ಒಂದು ಅಸಾಮಾಜಿಕವಾದಂಥ ನಡವಳಿಕೆಯನ್ನು ತೋರಿಸಿದ್ದಾರೆ. ಅವರು ತಮ್ಮ ಕಾರ್ಯಕರ್ತರಿಗೆ ಕಣ್ಣು ಮಿಟುಕಿಸುವ ಮೂಲಕ ಆ ಮಹಿಳಾ ಕಾರ್ಯಕರ್ತರಿಗೆ ಅಸಂಬದ್ಧವಾಗಿ ಮಾತನಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ನಿಜವಾಗಲೂ ಖಂಡನೀಯ. ನಾವು ಇದನ್ನು ಖಂಡಿಸ್ತೇವೆ. ಯಾಕಂದರೆ 9 ಸಲ ನಾನು ಆರಿಸಿ ಬಂದಿದ್ದೇನೆ, ನಾನು ಜನರ ಸೇವಕ ಅನ್ನುವಂಥ ಹೇಳುವಂಥ ವ್ಯಕ್ತಿ, ಇಷ್ಟು ವಯಸ್ಸಾದಂಥ ವ್ಯಕ್ತಿ ತನ್ನ ವಯಸ್ಸಿಗೆ ಒಂದು ಮಾನ್ಯತೆ ಕೊಟ್ಟು ಯಾವ ರೀತಿ ಗೌರವದಿಂದ ಒಂದು ಮಹಿಳಾ ಪತ್ರಕರ್ತೆಯನ್ನು ಕಾಣಬೇಕಿತ್ತು, ಅದನ್ನು ಮಾಡಲಿಲ್ಲ. ಇದು ನಿಜವಾಗಲೂ ಖಂಡನೀಯ ವಿಷಯ. ಯಾಕಂತೇಳಿದರೆ ಇವತ್ತಿನ ದಿನ ಮಹಿಳೆಯರು ಸರಿಸಮಾನರಾಗಿ ಸಮಾಜದಲ್ಲಿ, ದೇಶದ ಅಭಿವೃದ್ಧಿಯಲ್ಲಿ, ದೇಶವನ್ನು ಕಟ್ಟುವ ನಿಟ್ಟಿನಲ್ಲಿ ಪಾತ್ರ ಮಾಡ್ತಾ ಇದ್ದಾರೆ. ಮತ್ತು ಇದೇ ಆರ್.ವಿ. ದೇಶಪಾಂಡೆಯವರು ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಅವರ ಪಕ್ಷ ಗೃಹಲಕ್ಷ್ಮಿ ಕೊಟ್ಟಿದೆ, ಶಕ್ತಿ ಯೋಜನೆ ಕೊಟ್ಟು ಮಹಿಳೆಯರಿಗೆ ನಾವು ಆ ಥರದ ಗೌರವ ಕೊಟ್ಟಿದ್ದೇವೆ ಅಂತ ಹೇಳುವಂಥ ವ್ಯಕ್ತಿ, ಅದೇ ವ್ಯಕ್ತಿ, ಅದೇ ಸರ್ಕಾರದಲ್ಲಿರುವಂಥ ವ್ಯಕ್ತಿ ಇವತ್ತಿನ ದಿನ ಒಂದು ಮಹಿಳೆಯರಿಗೆ ಅಪಮಾನವಾಗುವ ರೀತಿಯಲ್ಲಿ ಮತ್ತು ಒಂದು ಪತ್ರಿಕಾ ರಂಗಕ್ಕೂ ಸಹ ಅಪಮಾನ ಆಗುವ ರೀತಿಯಲ್ಲಿ ನಡವಳಿಕೆಯನ್ನು ಮಾಡಿದ್ದಾರೆ. ಇದು ಖಂಡನೀಯ. ಮತ್ತು ಆರ್.ವಿ. ದೇಶಪಾಂಡೆ ಅವರಿಗೆ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ರಾಷ್ಟ್ರೀಯ ನಾಯಕರಾದ ಸೋನಿಯಾ ಗಾಂಧಿಯವರು ಒಂದು ಮಹಿಳೆಯರೇ, ಪ್ರಿಯಾಂಕಾ ಗಾಂಧಿಯವರು ಒಂದು ಮಹಿಳೆಯರೇ. ಅವ್ರ ಬಗ್ಗೆ ನಿಮ್ಮ ಭಾವನೆ ಏನು ಅಂಥೇಳಿ ಈ ಮೂಲಕ ಅವರು ತೋರಿಸಿಕೊಡ್ತಾ ಇದ್ದಾರೆ. ಅವರ ರಾಷ್ಟ್ರೀಯ ನಾಯಕರಿಗೂ ಮತ್ತು ಇಲ್ಲಿಯ ರಾಜ್ಯದ ನಾಯಕರಿಗೂ ವಿನಂತಿ ಮಾಡ್ತೇನೆ, ಅವರ ಮೇಲೆ ಸೂಕ್ತವಾದಂಥ ಕ್ರಮ ಕೈಗೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿಯ ಒಂದು ಮಾತುಗಳನ್ನು, ಈ ರೀತಿಯ ನಡವಳಿಕೆಯನ್ನು ದೇಶಪಾಂಡೆಯವರು ಮಾಡದ ಹಾಗೆ ಅವರ ಪಕ್ಷದವರು ಕಡಿವಾಣ ಹಾಕಬೇಕು ಮತ್ತು ಯಾವುದೇ ರೀತಿಯಲ್ಲಿ ದೇಶಪಾಂಡೆಯ ಈ ಹೇಳಿಕೆಯನ್ನು ಬೆಂಬಲಿಸುವಂಥ ಕೆಲಸ ಕಾಂಗ್ರೆಸ್ ಪಕ್ಷದ ಯಾವುದೇ ಕಾರ್ಯಕರ್ತರು ಮಾಡಿದ್ದಲ್ಲಿ ಖಂಡಿತವಾಗಿ ಅವರಿಗೆ ಗೃಹಲಕ್ಷ್ಮಿ ಶಕ್ತಿ ಯೋಜನೆ ಕೊಟ್ಟಂಥ ಮಹಿಳೆಯರ ಬಗ್ಗೆ ಇರುವಂಥ ಗೌರವ ಅವರ ಮಾತಿನಿಂದ ಗೊತ್ತಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಆರ್.ವಿ. ದೇಶಪಾಂಡೆ ಅವರ ನಡವಳಿಕೆಯನ್ನು, ಅವರ ಅಪ್ರಬುದ್ಧವಾದಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಒಂದು ಮಾಜಿ ಶಾಸಕನಾಗಿ ನಾನು ಖಂಡಿಸ್ತೇನೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆರ್.ವಿ. ದೇಶಪಾಂಡೆ ಅವರ ನಡವಳಿಕೆ ಮುಂದುವರೆದೇ ಆದಲ್ಲಿ ಖಂಡಿತವಾಗಿ ನಾವು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಇದರ ವಿರುದ್ಧ ಉಗ್ರವಾದಂಥ ಹೋರಾಟ ಮಾಡುವಂಥ ಕೆಲಸಗಳನ್ನು ಖಂಡಿತವಾಗಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.